ಕಾಯುವಳಮ್ಮ ಭಕ್ತರ ಕಾಯುವಳಮ್ಮ, ನೆನೆದವರ ಮನದಲ್ಲಿ ನೆಲೆಸಿಹಳಮ್ಮ.
ಕಾಯುವಳಮ್ಮ ಭಕ್ತರ ಕಾಯುವಳಮ್ಮ, ನೆನೆದವರ ಮನದಲ್ಲಿ ನೆಲೆಸಿಹಳಮ್ಮ.
ನಾವು ಇವಾಗಿಂದ ಬರ್ತಾ ಇದೀವಿ. ನಾವು ಬೇಡ್ಕೊಂಡಿದ್ದೆಲ್ಲ ನೆರವೇರ್ತಾ ಇದೆ ಒಂದೊಂದಾಗಿ. ರೀಸೆಂಟ್ ಆಗಿ ನಮ್ಗೆ ಗೊತ್ತಾಗಿದ್ದು. ಇದ್ರೂ ದೇವರು ನಮ್ಗೆ ಶಕ್ತಿ ಇದೆ ಅನ್ನೋದು ಜನ ಕರ್ಕೊಂಡ್ ಬಂದಿದೆ ನೋಡಿ.
ಏನೋ ಕರ್ಕೊಂಡ್ ಬಂದಿದೆ ಆ ತಾಯಿ,
ಎಲ್ಲಿದ್ರು ಕರ್ಕೊಂಡ್ ಬಂದು ನಮ್ಗೆ ಆ ಪ್ರಾರ್ಥನೆಗಳ ಈಡೇರಿಸ್ತಾ ಇದೆ.
ಕರ್ಕೊಂಡ್ ಬಂದಿದೆ.
ನಾವು ನೆನೆಸ್ಕೊಂಡಿದ್ದೆಲ್ಲ ಈಡೇರಿಸ್ಕೊಂತ ಇದೆ. ಇದರಿಂದ ಏನು ನಮ್ಗೆ ಇದಿಲ್ಲ, ಅಭ್ಯಂತರನೇ ಇಲ್ಲ. ಎಷ್ಟು ಜನಗಳು ನಂಬುವಾಗ ನಾವು ನಂಬೇ ನಾವು ಇದಕ್ಕೆ ಬಂದಿದ್ದೀವಿ.
ಆ ತಾಯಿನೇ ನಂಬಿದ್ದೀವಿ.
ಅದರಿಂದ ಆ ತಾಯಿ ನಮ್ಮನ್ನು ಕಾಪಾಡ್ಬೇಕು ಅಷ್ಟೇ.
ಎಷ್ಟು ಸಲ ಬಂದಿದ್ದೀರಿ ನೀವು?
ಎಲ್ಲ ನಾವು ಇವಾಗ ಒಂದು 3 ಪ್ರತಿ ವಾರ ಬರ್ತಾ ಇದೀವಿ.
ಎರಡು.
ಇದ್ರೂ ಇಷ್ಟು ಜನಗಳಿಗೆ ಯಾವ ತಾಯಿ ನಂಬಿಕೆ ಇರೋದ್ರಿಂದ ತಾನೇ ನಾವು ಎಷ್ಟು ಜನ ಇಲ್ಲಿ ಸೇರ್ತಾ ಇದೀವಿ ದೇವಸ್ಥಾನದಲ್ಲಿ. ಅದರಿಂದ ಏನು ತೊಂದರೆ ಇಲ್ಲದೆ ನಮ್ಗೆ ಎಲ್ಲ ನೆರವೇರಿಸ್ಕೊಡ್ತಾ ಇದ್ದಾಳೆ ತಾಯಿ. ಅದರಿಂದ ಏನು ಇದೇ ಇಲ್ಲ. ದೇವ್ರ ಬಗ್ಗೆ ನಾವೇನು ಅಭಿಪ್ರಾಯ ಹೇಳಕ್ಕೆ ನಮ್ಗೆ ಆಗಲ್ಲ, ಅಷ್ಟು ಶಕ್ತಿ ಇದೆ ಅಮ್ಮನ ಹತ್ರ.
ನನಗೆ ಈ ದೇವಸ್ಥಾನದ ಬಗ್ಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ನಾನು ಇವಾಗ ರೀಸೆಂಟಾಗಿ 1 ಇಯರ್ ಆಯಿತು ಈ ಏರಿಯಾಗೆ ಬಂದು. ಸೊ ಹಾಗಾಗಿ ಇಲ್ಲೆಲ್ಲರೂ ಹೇಳ್ತಾ ಇದ್ರು ಈ ದೇವಸ್ಥಾನಕ್ಕೆ ಹೋದರೆ ಒಳ್ಳೇದಾಗುತ್ತೆ ಅಂತ. ಸೊ ನಾನು ಆ ತಾಯಿನ ನಂಬಿ ಬಂದಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ.
ಸೊ ಇದು ಫಸ್ಟ್ ಟೈಮ್ ಬರ್ತಾ ಇರೋದಾ ನೀವು?
ಇಲ್ಲ, ತುಂಬ ಸಲ ಬಂದಿದ್ದೀನಿ, ಬಟ್ ಇವಾಗ ಜಾಸ್ತಿ ಬರ್ತಾ ಇರಲಿಲ್ಲ. ಏನೋ ಒಂದು ಹರಕೆ ಕಟ್ಕೊಂಡು ಬಂದಿದ್ದೀನಿ ಒಳ್ಳೇದಾಗಲಿ ಅಂತ. ನೋಡೋಣ ಏನಾಗುತ್ತೆ, ಆ ತಾಯಿ ಏನು ಮಾಡ್ತಾಳೆ ಅಂತ. ಎಲ್ಲರೂ ನಂಬಿದ್ದಾರೆ, ನಾನು ನಂಬಿದ್ದೀನಿ.
ಸೊ ನಿಮ್ಗೆ ಸ್ಪೆಷಲ್ ಎಕ್ಸ್ಪೀರಿಯನ್ಸ್ ಏನಾದ್ರು ಆಗಿದೆ ಈಗ ಬರ್ತೀನಿ?
ಇಲ್ಲ, ಇದೇ ಫಸ್ಟ್ ಟೈಮ್ ನಾನು ಹರಕೆ ಮಾಡ್ಕೊಂಡಿರೋದು. ಸೊ ಹಾಗಾಗಿ ಇನ್ನು ಮುಂದೆ ನೋಡಬೇಕು ಏನಾಗುತ್ತೆ ಅಂತ.
ನೀವು ಎಷ್ಟು ವರ್ಷ ಬರ್ತೀರಾ?
ನಾವು 4 ವರ್ಷ ಆಯ್ತು ಈ ಏರಿಯಾಕ್ಕೆ ಬಂದು. ಇದೇ ಏರಿಯಾನೇ. ಅಮ್ಮನ್ ನಂಬ್ದವ್ರು ಕೈ ಬಿಡಲ್ಲ, ಒಳ್ಳೇದಾಗಿದೆ.
ಸೊ ನಿಮ್ಗೆ ಎಷ್ಟು ಮಟ್ಟಿಗೆ ನಂಬಿಕೆ ಇದೆ ಈ ದೇವ್ರ?
ನಂಬಿಕೆ ಇದೆ, ತುಂಬಾ ನಂಬಿಕೆ ಇದೆ ನನಗೆ.
ನಿಮ್ಗೆ ಅನ್ಸಿ ಆಗಿದೆ?
ಆಗಿದೆ, ಒಳ್ಳೇದಾಗಿದೆ, ಅನ್ಕೊಂಡಿದ್ದಾಗಿದೆ. ಇನ್ನೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂತೀನಿ.
ನೀವೆಲ್ಲಿರೋದು?
ಇಲ್ಲೇ ಇದೇ ಏರಿಯಾನೇ, ಭುವನೇಶ್ವರಿ ನಗರನೇ.
ನಿಮ್ಗೆ ಈ